ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಕ್ಷಮಿಸಿ, ಬೆಂಗಳೂರಿನ ಟ್ರಾಫಿಕ್ ಯಾವ ಮಟ್ಟಕ್ಕಿದೆ ಅಂತ ನನಗೆ ಅರ್ಥ ಆಗಿದೆ. ಮೊದಲನೇದಾಗಿ ಎಲ್ರಿಗೂ ಪ್ರೆಸ್ ಕ್ಲಬ್ ಮತ್ತು ರಾಜ್ಯ ಪತ್ರಕರ್ತರ ಸಂಘದ ಪರವಾಗಿ ಎಲ್ಲ ಸ್ನೇಹಿತರಿಗೆ ಅಭಿನಂದನೆಗಳು. ಇದೊಂದು ಕಾರ್ಯಕ್ರಮದ ಒಂದು ಅಂಶ ತೆಗೆದುಕೊಂಡಿದ್ದು ನಮ್ಮ ಬೆಂಗಳೂರವರು ಚೆನ್ನಾಗಿದೆ ಅಂತ ಅನಿಸ್ತು. ಒಟ್ಟಿಗೆ ಮಾಡುವಂತ ಮಾಡಿ ನನ್ನ ಕ್ಲೋಸ್ ಫ್ರೆಂಡ್ ಆಯೇಷ ಕೂಡ ಸ್ಟೇಜ್ ಇದ್ದಾರೆ, ಮಾಧ್ಯಮ ಅಕಾಡೆಮಿಯ ಅಧ್ಯಕ್ಷರು. ಎಲ್ಲ ಒಟ್ಟಿಗೆ ಸೇರಿ ಎಲ್ಲಾರು ಕೂಡ ನಮ್ಮ ನಮ್ಮನ್ನೇ ಗುರುತಿಸ್ಕೊಂಡು ನಮ್ಮ ನಮ್ಮನ್ನೇ ಒಂದು ಅಭಿನಂದನೆ ಸಲ್ಲಿಸುವಂತ ಇದೆಯಲ್ಲ, ಇದೊಂಥರ ಅಪರೂಪದ ಒಂದು ಕ್ಷಣ ಇದು. ಏನು ಯಾರೋ ಅಭಿನಂದನೆ ಮಾಡೋದಕ್ಕಿಂತ ನಮ್ಮನ್ನ ನಾವೇ ಗುರುತಿಸ್ಕೊಂಡು ಅಭಿನಂದನೆ ಮಾಡುವಂತ ಇದೆಯಲ್ಲ, ಒಂಥರ ಅಪರೂಪದ ಕ್ಷಣ ಇದು. ನಮ್ಮ ಪತ್ರಕರ್ತರ ಹಲವಾರು ಬೇಡಿಕೆಗಳ ಬಗ್ಗೆ ಆಲ್ರೆಡಿ ಕೆಲವೊಂದು ವಿಚಾರಗಳನ್ನ ಮಾತಾಡಿದ್ದಾರೆ. ನನ್ಗೆ ಒಂದು ನಂಬಿಕೆ ಏನಂದ್ರೆ, ಪ್ರಭಾಕರ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಬೇಡಿಕೆಗಳು ಈಡೇರದೆ ಅಂತ ಇರಲ್ಲ, ಎಲ್ಲವೂ ಈಡೇರುತ್ತವೆ. ಯಾಕಂದ್ರೆ ಪ್ರಭಾಕರ್ ಅವರ ಇನಿಷಿಯೇಟಿವ್ ಕಾರಣಕ್ಕೋಸ್ಕರ ಹಲವಾರು ವಿಚಾರಗಳಲ್ಲಿ ನಮ್ಮ ಬೇಡಿಕೆಗಳನ್ನ ಸರ್ಕಾರ ಕನ್ಸಿಡರ್ ಮಾಡಿ ಅದಕ್ಕೆ ಪೂರಕವಾದಂತಹ ಒಂದು ನಿರ್ಧಾರಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಇದಕ್ಕಾಗಿ ನಾನು ಮೊದಲನೇದಾಗಿ ಪ್ರಭಾಕರ್ ಅವರಿಗೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಇನ್ಫ್ಯಾಕ್ಟ್ ಪ್ರಭಾಕರ್ ಅವರ ಒಂದು ವಿಚಾರದಲ್ಲಿ ಅವರೇ ಲಾಸ್ಟ್ ಟೈಮ್ ಸಿಕ್ಕಾಗ ಒಂದು ವಿಚಾರ ಹೇಳಿದ್ರು. ಅಂದ್ರೆ almost one year back health related ಆಗಿ ಒಂದು ಫಂಡ್ ಅನ್ನು ಕ್ರಿಯೇಟ್ ಮಾಡೋದಾಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲರೂ ಕೂಡ ಮುಂದಾಗಿ ನಾನು ಮುಂದೆ ನಿಂತ್ಕೊಂಡು ಸರ್ಕಾರದಲ್ಲಿ ಅದನ್ನ ಯಾವ ರೀತಿ ಮಾಡಿಸ್ಬೇಕು, ಏನ್ ಮಾಡ್ಬೇಕು ಮಾಡಿಸ್ತೇನೆ ಅಂತ. ಆ ಕೆಲಸವನ್ನ ಪ್ರಭಾಕರ್ ಅವರು ಆಲ್ರೆಡಿ ಕೈಗೆತ್ತಿಕೊಂಡಿದ್ದಾರೆ. ಮತ್ತೆ ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಕೂಡ ಅವರು ಮಾತನಾಡ್ಕೊಂಡಿದ್ದಾರೆ. ಆದಷ್ಟು ಬೇಗನೆ ಆ ಒಂದು ವಿಚಾರದಲ್ಲಿ ಸರ್ಕಾರ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅಂದ್ಕೊಂಡಿದ್ದಾರೆ. ಅಂದ್ರೆ ಎರಡನೇದಾಗಿ ನಮ್ಮ ಪ್ರೆಸ್ ಕ್ಲಬ್ನ ಕೆಲವೊಂದು ಕಾಮಗಾರಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೂ ಕೂಡ ಪ್ರಭಾಕರ್ ಅವರು ಲಾಸ್ಟ್ ಟೈಮ್ ಕೂಡ ನಮಗೆ ಸುಮಾರು ಒಂದೂವರೆ ಕೋಟಿ ರೂಪಾಯಿಗಳಷ್ಟು ಕೆಲಸವನ್ನ ಮಾಡಿಸ್ಕೊಟ್ಟಿದ್ರು. ಈಗಲೂ ಇನ್ನೂ ಬೇಡಿಕೆ ಇದೆ, ಬರ್ತೀವಿ. ಇನ್- ಆಮೇಲೆ ಆ, ನಮ್ಮ ನ್ಯೂ ಇಯರ್ ಫಂಕ್ಷನ್ ಏನು ಶುರುವಾಗುತ್ತೆ ತರ್ಟಿ ಫಸ್ಟ್ ಬಂದೇ ಬರ್ತೀವಿ, ಡಿಸೆಂಬರ್ ಬರ್ತೀವಿ ಪ್ರಭಾಕರ್ ಸರ್. ಜಾಸ್ತಿ ಟೈಮ್ ತೆಗೆದುಕೊಳ್ಳೋದಿಲ್ಲ, ಆದಷ್ಟು ಬೇಗ ಕಾರ್ಯಕ್ರಮವನ್ನು ಮುಗಿಸೋಣ. ಒಂದೂವರೆ ಆಗ್ತಾ ಬಂತು. Thank you, ಧನ್ಯವಾದ.